ಸಾವಿರದ ಒಂಬೈನೂರ and Doctor Monica. Thank you.
ಇದೆ. ಆ, ಇಲ್ಲಿ ತನಕ ನಾವು ಒಂದು ಮೂವತ್ತು ಲಕ್ಷ ಇದು ಆ, ಎರಡು ಲಕ್ಷ ರಿಫ್ರಾಕ್ಟಿವ್ ಸರ್ಜರಿ ಮತ್ತು ಐದು ಲಕ್ಷಕ್ಕಿಂತ ಜಾಸ್ತಿ ಕ್ಯಾಟ್ರಾಕ್ಟ್ ಸರ್ಜರಿ ಮಾಡಿದೆ. ಇದು ಹನ್ನೆರಡು ವರ್ಷದಿಂದ ಇದೆ. ನಮ್ಮದು ethos of Nethradhama is totally patient centric. ಪೇಷಂಟೇ ನಮಗೆ patient care, quality of treatment and patient ಸೇಫ್ಟಿನೇ ನಮಗೆ ಮೇನ್. ನಮ್ಮ vision is leadership in eye care domain. Mission is vision care par excellence. ನಮ್ಮ ಸೀನಿಯರ್ ಲೀಡರ್ಶಿಪ್ ಟೀಮ್ ಇದು. ಆ, ನಮ್ಮ hospital founder doctor Shri Ganesh and ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್. ನಾವು ಮೈಸೂರು ನೇತ್ರಧಾಮ ಈಗ ಹನ್ನೆರಡನೇ ವರ್ಷದಲ್ಲಿ ಇದೆ. ಹನ್ನೆರಡನೇ ವರ್ಷದಲ್ಲಿ ನಮ್ಮ ಆ, ಇದ್ದಾಗ ನಮ್ದು ಕೋರ್ ಟೀಮ್ ಏನಿದೆ, ಮೊದಲೇ ದಿನದಿಂದ ನಾವು ಅದೇ ಕೋರ್ ಟೀಮ್ ಜೊತೆಗೆ ವರ್ಕ್ ಮಾಡ್ತಾ ಇದ್ದೀವಿ. ಆ, ನಮ್ಮ ಟೀಮಲ್ಲಿ ಇವಾಗ ಆರು ಜನ ಡಾಕ್ಟರ್ಸ್ ಇದ್ದಾರೆ. ನಾನು ಡಾಕ್ಟರ್ ಚೇತನ್, ಇಲ್ಲಿ ಮೆಡಿಕಲ್ ಸೂಪರಿಂಟೆಂಡೆಂಟ್ ಇದ್ದೀನಿ. Doctor Monica, she senior consultant and head of glaucoma. ಗ್ಲಾಕೋಮಾದಲ್ಲಿ ನಾವು ಏನು ಹೊಸದು ಮಾಡ್ತಾ ಇದೀವಿ ಅದನ್ನ ನಾನು ಒಂದು ರೇರರ್ ಫೈವ್ ಪರ್ಸೆಂಟ್ ಸರ್ಜರೀಸಿಗೆ ಮಾತ್ರ ನಾವು ಅಲ್ಲಿಗೆ ರೆಫರ್ ಮಾಡಬೇಕಾಗತ್ತೆ. ಬಟ್ ನಮ್ಮ ಬೆಂಗಳೂರು ಸೆಂಟರ್ ಕಳಿಸ್ತೀವಿ, ಆಮೇಲೆ ಮುಂದೆ ಕೇರಿಗೆ ಅವರೇ ವಾಪಸ್ ನಮ್ಮಲ್ಲಿ ಬರ್ತಾರೆ. So we have cataract, glaucoma. ಈ ನಾವು ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇರೋ ಉದ್ದೇಶನೇ ಅದು. ಇದ್ರದ್ದು ಡೀಟೇಲ್ ಆಗಿ ಬರ್ತೀವಿ ಮುಂದೆ. ಫುಲ್ ಫ್ಲೆಜ್ಡ್ ರೆಟಿನಾ ಸೆಟಪ್ ಇದೆ ನಮ್ಮಲ್ಲಿ. ಇನ್ಕ್ಲೂಡ್ ಬರೀ ಫೆಸಿಲಿಟಿ ಅಲ್ಲ, ಕ್ವಾಲಿಫೈಡ್ ಡಾಕ್ಟರ್ಸ್ ಅಲ್ಲ, we concentrate on providing safe and comfortable environment for patients. So patient comfort, patient safety utmost importance ನಮಗೆ. ಇಲ್ಲಿ ಬಂದ್ರೆ ಪೇಷಂಟಿಗೆ ಹಾಸ್ಪಿಟಲ್ ತರ ಅನ್ಸ್ಬಾರ್ದು. Over nine thousand five hundred Google reviews. ನಮ್ದು average rating is four point nine. That shows patients ನಮಗೆ ಎಷ್ಟು ಇಷ್ಟಪಡ್ತಾ ಇದ್ದಾರೆ.
ಜನ ನೀವೇ ಕೇಳಿದ್ದೀರಾ. So basically this is a an idea to give what is new in the treatment for glaucoma. So glaucoma ಒಂದು ಕನ್ No, it's not taking. And ಇದರಲ್ಲಿ ಏನಾಗುತ್ತೆ, ನಮ್ಮ ಕಣ್ಣಿಂದ ಒಂದು ನರ ಡೆವಲಪ್ ಆಗುತ್ತೆ, that is called the optic nerve, which connects our eye to the which connects our eye to the brain. ಈ ಕಣ್ ನರ ದಿನ ದಿನ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಯಾವುದು ಕಾಯಿಲೆ ಇದ್ದರೆ ಆ most important is to know ಅದರಲ್ಲಿ ಬರ್ಡನ್ ಎಷ್ಟಿದೆ. How many of us ಈ ರೂಮಲ್ಲಿ ನಾವೇ ಇದ್ದೀವಿ ಅಲ್ಲ, ಇದರಲ್ಲಿ ಯಾರಿಗೆ ಚಾನ್ಸ್ ಇದೆ ಗ್ಲಾಕೋಮಾ ಬರೋಕ್ಕೆ? ನಿಮ್ಮಲ್ಲಿ, ನಿಮ್ಮ ಮನೆಯಲ್ಲಿ ಯಾರು, ನಿಮ್ಮ ರಿಲೇಟಿವ್ಸಲ್ಲಿ ಯಾರಿಗೆ ಚಾನ್ಸಸ್ ಇದೆ? Burden of the disease is very important. So ಹೇಗೆ ನಾವೇ ಎವ್ರಿ ಹತ್ತು ವರ್ಷ ಸೆನ್ಸಸ್ ಮಾಡ್ತೀವಿ, ಅದೇ ಥರ ಗ್ಲಾಕೋಮಾದಲ್ಲಿ ಎಷ್ಟು ಎಫೆಕ್ಟ್ ಆಗಿದೆ. Last study was done in two thousand ten from Sankara Nethralaya in Chennai, and ಆವಾಗ Indian population was one twenty crore, and they found that one point two crore people will affected with glaucoma. So you can say ನೂರಲ್ಲಿ ಒನ್ ಪೇಷಂಟ್ ಗ್ಲಾಕೋಮಾಗೆ ಎಫೆಕ್ಟ್ ಆಗುತ್ತೆ. ಸೊ ಅದರಲ್ಲಿ ಪ್ರೆಸೆಂಟ್ ನಂಬರ್ ಈಗ ಬಂದಿದೆ, it's almost one point six crores.
And India contributes to twenty percent of the whole world population, and ಅದೇ ರೇಷಿಯೋ ನೋಡಿದರೆ twenty percent of whole world glaucoma patients ಇಂಡಿಯಾದಲ್ಲಿದ್ದಾರೆ. So it comes to ಐದಲ್ಲಿ one patient of glaucoma is in India. ನಮಗೆ ನಾರ್ಮಲಿ ಗ್ಲಾಕೋಮಾ ವರ್ಡ್ ಕೇಳಿದ್ರೆ ಒಂಥರ ಮೈಂಡಲ್ಲಿ ಬಂದ್ಬಿಡುತ್ತೆ, ಓ ಗ್ಲಾಕೋಮಾ ಮಾನೆ ಬ್ಲೈಂಡ್ನೆಸ್, ಓ ದೃಷ್ಟಿ ಹೋಗ್ಬಿಡುತ್ತೆ, ಆ ಥರ ಕಾಯಿಲೆ ಇದು. ಆ ಥರ ಇಲ್ಲ. ಸೊ ಗ್ಲಾಕೋಮಾ ಕಾಯಿಲೆಯಲ್ಲಿ ಏನಾಗುತ್ತೆ, ಸ್ಲೋ ಬೈ ನಿಧಾನವಾಗಿ ದೃಷ್ಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಇದೇ ಥರ ಒಂದು ಸ್ಟಡಿ ಇನ್ನೊಂದು ಆಗಿತ್ತು, almost just it's a Lancet study, nineteen eighty to two thousand fourteen data ತೊಗೊಂಡು ಮಾಡ್ರೇಟ್ ಟು ಸಿವಿಯರ್ ವಿಷನ್ ಇಂಪೇರ್ಮೆಂಟಲ್ಲಿ ಗ್ಲಾಸ್ ನಂಬರ್, ಕ್ಯಾಟ್ರಾಕ್ಟ್ ಮನೆ ಪೊರೆ, ರೆಟಿನಾದು ಪ್ರಾಬ್ಲಮ್ ಆ್ಯಂಡ್ ಗ್ಲಾಕೋಮಾ. ಸೊ ಇದರಲ್ಲಿ ಗ್ಲಾಕೋಮಾ ನಾಲ್ಕನೇ ನಂಬರಲ್ಲಿ ಇತ್ತು. ಸೊ ಇದರಲ್ಲಿ ಇಂಪಾರ್ಟೆಂಟ್ ಏನೋ, ಫಸ್ಟು ಕಾರಣ that is glass number and ಪೊರೆ ಇದ್ದರೆ ಅದು ಈಸಿಲಿ ರೆಕ್ಟಿಫೈ ಮಾಡೋಕ್ಕಾಗತ್ತೆ. ಬಟ್ ಗ್ಲಾಕೋಮಲ್ಲಿ ಏನಾಗುತ್ತೆ, ಎಷ್ಟು ನರ ಡ್ಯಾಮೇಜ್ ಆಗಿದೆ, ಅದರಿಂದ ಎಷ್ಟು ವಿಷನ್ ಡ್ರಾಪ್ ಆಗಿದೆ, that can not be recovered back. That's why it is called as the most common cause of permanent blindness. Glaucoma ಕಾಯಿಲೆ ಯಾವುದಕ್ಕೆ ಬರುತ್ತೆ? ಕಣ್ಣು ಒಳಗಡೆ ಒಂದು ದ್ರವ ಇರುತ್ತೆ, ಅದಕ್ಕೆ ನಾವೇ ಆಕ್ವಸ್ ಹ್ಯೂಮರ್ ಹೇಳ್ತೀವಿ. ಅದು ನಮ್ಮ ಕಣ್ಣು ಒಳಗಡೆ ಇಪ್ಪತ್ನಾಲ್ಕು ಗಂಟೆ ಸರ್ಕ್ಯುಲೇಷನ್ ನಡೀತಾ ಹೋಗುತ್ತೆ. ಕೆಲವು ಕಾರಣದಿಂದ ಆ ಕಾ ಆ ದಾರಿ ಆ ದಾರಿ ಕೆಲವು ಜನಗೆ ಓಪನ್ ಇರುತ್ತೆ, ಬಟ್ ಆ filtering capacity, that is called the trabecular meshwork, it's like a sponge. So ಸ್ಪಾಂಜಿಂದ ಹೇಗೆ ನೀರು ಹೋಗ್ತಾ ಇರುತ್ತಲ್ಲ, ಈ ಸ್ಪಾಂಜಲ್ಲಿ ಆ ಫಿಲ್ಟ್ರಿಂಗ್ ಕೆಪಾಸಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. So that is called open angle glaucoma. ಇನ್ನೊಂದು ಒಂದು ವೆರೈಟಿ ಇದೆ, ಅದರಲ್ಲಿ ಈ ನೀರು ಹೋಗೋಕ್ಕೆ ದಾರಿ ಮುಚ್ತಾ ಆಗುತ್ತೆ, means it starts getting closed and that is called angle closure glaucoma. ಇದು ಯಾವುದಕ್ಕೆ ಇಂಪಾರ್ಟೆಂಟ್ is because normally ಜನಗೆ ಕೆಲವು ನೋಷನ್ಸ್ we have, ಓ ಗ್ಲಾಕೋಮಾನೇ ಡಯಾಬಿಟೀಸ್ ಇಲ್ಲ ನನಗೆ, ನನ್ನ ಫ್ಯಾಮಿಲಿಯಲ್ಲಿ ಯಾರಿಗೂ ಇಲ್ಲ, ನನಗೆ ಯಾಕೆ ಬಂತು?